ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನೋ ಗೊತ್ತಿಲ್ಲ, ಸಂಡೇ ಬಂತು ಅಂತಂದರೆ ನನಗೆ ಏನು ಕೆಲಸ ಮಾಡೋಂಗಿಲ್ಲ, ಏನು ಕೆಲಸ ಮಾಡಬಾರ್ದು ಅಂತಲೇ ಇಂಟ್ರೆಸ್ಟ್ ಬರುತ್ತೆ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಏನೂ ಕೆಲಸ ಮಾಡಿಲ್ಲ, ವಿಡಿಯೋನು ಸಹಿತ ಶೂಟ್ ಮಾಡೋದಕ್ಕಾಗಿಲ್ಲ. ಆಲ್ಮೋಸ್ಟ್ ಇವಾಗ ಸೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ರಂಗ ಬೇಡ ಇಮಿಡಿಯೇಟಾಗಿ ನನಗೆ ನಾನ್ ವೆಜ್ ಬೇಕು ಅಂತ ಹೇಳ್ಬಿಟ್ಟು ನಾನ್ ವೆಜ್ ತರ್ತಾ ಇದ್ದೇನೆ. ಫಿಶ್ ತಿಂದಿಲ್ಲ ನಾನು, ಫಿಶ್ ಬೇಕು ಅಂತ ಅಂದ. ಮೊನ್ನೆ ತಾನೇ ಜಸ್ಟ್ ಚಿಕನ್ ಸಾಂಬಾರು ಮಾಡಿದೀವಿ, ಇವಾಗ ಅವನಿಗೆ ಫಿಶ್ ಸಾಂಬಾರು ಬೇಕಂತೆ. ನೀನು ಮಾಡ್ಕೊಡ್ತೀಯ ಇಲ್ಲ ಔಟ್ಸೈಡ್ ಹೋಗ್ಲಾ ಅಂತ ಅಂದ. ಔಟ್ಸೈಡ್ ಹೋದರೆ ಜಾಸ್ತಿ ಖರ್ಚಾಗುತ್ತೆ, ಅದೇ ದುಡ್ಡಿಗೆ ಮನೆಯವರೆಲ್ಲರೂ ಸಹಿತ ತಿನ್ಬೋದಲ್ವಾ, ಸ್ವಲ್ಪ ಪೇಷನ್ಸಿಂದ ನಾನು ಸಹಿತ ಮಾಡೋಣ ಅಂತ ಇವತ್ತು ಪಾಪ ಎಲ್ಲ ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟ್ ಅವನೇ ಮಾಡಿಕೊಟ್ಟಿದ್ದಾನೆ. ಕೈಗೆ ಟ್ಯಾಟೂ ಹಾಕಿಸ್ಕೊಂಡಿದ್ದೇನೆ ಫ್ರೆಂಡ್ಸ್. ಆ ಟ್ಯಾಟೂನ ಯಾವಾಗ ರಿವೀಲ್ ಮಾಡಬೇಕು ಅಂತ ಹೇಳ್ತೀನಿ ಆಯಿತಾ. ಓಕೆ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು. ನಾನು ಒಬ್ಳು ನಿಮ್ಮನೆ ಮಗಳು ಅಂತ ತಿಳ್ಕೊಂಡು ದಯವಿಟ್ಟು ಆದಷ್ಟು ಜನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೇನಪ್ಪ ಅಂತ ಅಂದರೆ ಇನ್ನೇನಿಲ್ಲ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಮೂಡ್ ಔಟ್ ಆಗಿದೆ. ನಮ್ಮ ಡೋರದು ನೈನ್ ಮಂತ್ ಕಂಪ್ಲೀಟ್ ಆಗಿ ಟೆನ್ ಮಂತಿಗೆ ಬಿದ್ದಿದೆ. ಇವಾಗ ನಾಮಕರಣ ಮಾಡೋ ಹಾಗಿಲ್ವಂತೆ, ಎಲ್ಲ ಹತ್ರ ಕೇಳಿದ್ವಿ, ಇವಾಗ ನಾಮಕರಣ ಮಾಡೋ ಹಾಗಿಲ್ಲ, ಸರಿ ಬರೋದಿಲ್ಲ ಅಂತ ಹೇಳಿದರು. ಅದು ನೆನ್ಸ್ಕೊಂಡು ಬೆಳಗ್ಗೆಯಿಂದ ನನಗೆ ಊಟನೂ ಸಹಿತ ಸೇರ್ತಾ ಇಲ್ಲ. ನಮ್ಮ ಯಶಿಕದೇನಪ್ಪ ಇಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ವಿ, ನಮ್ಮ ಡೋರದು ಯಾಕೋ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಏನೋ ನಾವೇ ತಪ್ಪು ಮಾಡಿಬಿಟ್ವಿ ಅಂತ ಅನಿಸುತ್ತೆ. ಮತ್ತು ಕಾಲ ಕೂಡಿ ಬರಬೇಕು ಅಲ್ವಾ, ಅದಕ್ಕೆ ಅಂತ ಕಾಲ ಕೂಡಿ ಬರಬೇಕು ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಅಂತ ಅಂದರೆ ಇವತ್ತು ಫೈನಲಾಗಿ ಇಷ್ಟು ದಿನ ನೀವು ಡೋರದು ನಾಮಕರಣ ಯಾವಾಗ ಯಾವಾಗ ಅಂತ ಕೇಳ್ತೀರಲ್ವಾ, ಇವತ್ತು ನಾನು ಲಾಸ್ಟು ಉತ್ತರ ಕೊಟ್ಟೇ ಕೊಡ್ತೀನಿ. ನಮ್ಮ ಡೋರ ನಾಮಕರಣ ಇನ್ಮೇಲೆ ನಡೆಯೋದಿಲ್ಲ ಫ್ರೆಂಡ್ಸ್. ನಾಮಕರಣ ನಡೆಯೋದಿಲ್ಲ ಅಂತಂದರೆ ನಾಮಕರಣ ಮಾಡ್ತೀವಿ, ಮುಂದೆ ಮಾಡ್ತೀವಿ, ಹನ್ನೆರಡು ತಿಂಗಳಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬರ್ತಡೇ ಬರುತ್ತೆ ಅಲ್ವಾ, ಒನ್ ಇಯರ್ಗೆ ನಮ್ಮ ಡೋರ ನಾಮಕರಣ ಮಾಡೋದು ಫೈನಲ್ ಆಗಿಬಿಡ್ತು. ಅಲ್ಲಿ ಇಲ್ಲಿ ಓಡಾಡಿ ಸಾಕಾಯಿತು. ಮತ್ತು ಸಾಕಷ್ಟು ಜನ ಹೇಳ್ತಾರೆ ದೊಡ್ಡವರು, ಇವಾಗ ಮಾಡೋದಕ್ಕೆ ಹೋಗ್ಬೇಡಿ ಒಳ್ಳೇದಾಗೋದಿಲ್ಲ ಅಂತ ಹೇಳಿದರು. ಅವ್ರ ಮಾತು ಸ್ವಲ್ಪ ಕೇಳಿಸ್ಕೋಬೇಕಲ್ವ, ಹಾಗಾಗಿ ನಮ್ಮ ಡೋರ ನಾಮಕರಣ ಇವಾಗಲೇ ಮಾಡೋದಕ್ಕೆ ಹೋಗ್ತಾ ಇಲ್ಲ ಯಾವುದೇ ಕಾರಣಕ್ಕೂ. ಇವಾಗಂತೂ ಸದ್ಯಕ್ಕೂ ಮಾಡಿ ಇವಾಗಂತೂ ಸದ್ಯಕ್ಕೂ ಮಾಡೋದಕ್ಕೆ ಆಗ್ತಾ ಇಲ್ಲ. ಅರ್ಜೆಂಟಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ, ಅರ್ಜೆಂಟಿಗೂ ಆಗ್ತಾನೆ ಯಾವುದೂ ಆಯ್ತಾ ಇಲ್ಲ. ಅದಕ್ಕೆ ಸೊ ಫೈನಲ್ ಡಿಸಿಷನ್ ಮಾಡಿದ್ದೀವಿ ಫ್ರೆಂಡ್ಸ್. ನಮ್ಮ ಡೋರಾ ನಾಮಕರಣ ಬಂದು ಅವಳದು ಬರ್ತಡೇ ದಿನನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬರ್ತಡೇ ದಿನ ಇಲ್ಲ ಅಂತಂದರೆ ಬರ್ತಡೇ ಬರ್ತಡೇ ದಿನನೇ ಮಾಡಬೇಕಾಗುತ್ತೆ ಅಲ್ವಾ. ಹೌದು, ಬರ್ತಡೇ ದಿನನೇ ನಾಮಕರಣ ಮಾಡಿ ಬೆಳಗ್ಗೆ ಎದ್ದೇ ನಾಮಕರಣ ಮಾಡೋದು, ಸಂಜೆಗೆ ಕೇಕ್ ಎಲ್ಲ ಕಟ್ ಮಾಡೋದು. ಇಲ್ಲ ಅಂತಂದರೆ ಸ್ವಲ್ಪ ಡೋರಾ ಬರ್ತಡೇ ಇಲ್ಲೇ ಮಾಡಿ ಅಂತ ಪ್ರೈವೇಟ್ ಥಿಯೇಟರ್ ಇದೆ ಅಲ್ವಾ, ಒಂದು ಎರಡು ಮೂರು ಹತ್ರ ಕರೆದಿದ್ದಾರೆ, ಅಲ್ಲಿ ಹೋಗಿ ಮಾಡ್ಕೊಂಬರೋಣ ಅಂತ ಏನೇನೋ ಪ್ಲ್ಯಾನಿಂಗ್ಸ್ ಇದೆ ಫ್ರೆಂಡ್ಸ್. ಅದೆಲ್ಲದೂ ಸಹಿತ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ನಾನು ಏನಪ್ಪ ಇನ್ಫಾರ್ಮೇಷನ್ ಕೊಡೋದಕ್ಕೆ ಬಂದಿದ್ದೀನಿ ಅಂತ ಅಂದರೆ, ಡೋರಾ ನಾಮಕರಣ ಮಾಡ್ತಾ ಇಲ್ಲ, ಸದ್ಯಕ್ಕೆ ಸ್ಟಾಪ್ ಮಾಡಿದ್ದೀವಿ, ಮುಂದಕ್ಕೆ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನಮಗೆ ನಮ್ಮೂರ ಸೈಡು ಹನ್ನೆರಡು ತಿಂಗಳಿಗೆ ಮಾಡೋದಿಲ್ಲ. ಒಬ್ಬೊಬ್ರು ಹೇಳ್ತಿದ್ರು, ಕಮೆಂಟ್ ಮೂಲಕನೂ ಸಹಿತ ಹೇಳ್ತಿದ್ರು, ಸಿಸ್ಟರ್ ಇವಾಗಲೇ ಬೇಡ, ನಮ್ಮ ಮಗುಗೆ ಸಹಿತ ಹನ್ನೆರಡು ತಿಂಗಳಿಗೆ ಮಾಡ್ತಿರೋದು, ನೀವು ಸಹಿತ ಹನ್ನೆರಡು ತಿಂಗಳಿಗೆ ಮಾಡಿ ಏನಾಗೋದಿಲ್ಲ, ಇವಾಗ ಮಾಡೋದಿಕ್ಕೆ ಹೋಗ್ಬೇಡಿ ಅಂತ ಹೇಳಿದರು. ನನಗೂ ಅಲ್ವಾ ನೀವು ಹೇಳ್ತಾ ಇದ್ದೀರಾ ಅಂತ ಅಂದಮೇಲೆ ಏನೋ ಒಂಚೂರು ನನಗೆ ಭರವಸೆ ಬಂತು, ನಮ್ಮ ಡೋರದು ಹನ್ನೆರಡು ತಿಂಗಳಿಗೆ ಮಾಡ್ಬೋದು ಅಂತ. ಇನ್ನೇನು ಮಾಡಲಿ ಫ್ರೆಂಡ್ಸ್, ಹನ್ನೆರಡು ತಿಂಗಳಿಗೆ ಮಾಡೋದು ಫೈನಲ್ ಇಷ್ಟ ಆಗೋಗ್ಬಿಡ್ತು. ರಂಗ ಬೇಜಾರು ಮಾಡ್ಕೊಬೇಡ ಬಿಡಮ್ಮ ಅಂತ ಹೇಳ್ದ. ನಾನು ಏನು ಅನ್ಕೋತೀನಿ ಅದನ್ನು ಮಾಡೇ ಮಾಡ್ತಾನೆ ರಂಗ. ಬೆಳಗ್ಗೆಯಿಂದ ಸಮಾಧಾನ ಮಾಡಿದ್ದೀನಿ, ಒಂಥರ ಎದೆ ನೋವ್ತಾ ಇದೆ ಫ್ರೆಂಡ್ಸ್, ಟೆನ್ಷನ್ ತಾಂಡಿ ತಾಂಡಿ. ಮುಂಚೆ ಎಲ್ಲ ಆಗಿದ್ದರೆ, ಮದುವೆ ಆಗೋಕ್ಕಿಂತ ಮುಂಚೆ ಆಗಿದ್ದರೆ ನನಗೆ ಏನು ಬೇಕು, ಮತ್ತು ಏನು ಮುಂಚೆ ಮದುವೆ ಆಗೋಕ್ಕಿಂತ ಮುಂಚೆ ನನಗೆ ಏನು ಬೇಕು, ನನ್ನ ಬರ್ತಡೇಗೆ ಏನೇನು ಬೇಕು, ಕೇಕ್ ಇದೇ ಥರ ಬೇಕು ಅಂತ ರಂಗಂಗೆ ಆರ್ಡರ್ ಮಾಡ್ತಾಯಿದ್ದೆ. ಮದುವೆ ಆದಾಗಲೂ ಅಷ್ಟೇ, ಯಾವಾಗ ಮಕ್ಳು ಹುಟ್ಟಿರೋ, ಅಯ್ಯೋ ಮಕ್ಳಿಗೆ ಈ ಡ್ರೆಸ್ಸು ಚೆನ್ನಾಗಿ ಕಾಣುತ್ತಾ, ಇನ್ನೇನು ಬರ್ತಡೇ ಬಂತು ಅವ್ರಿಗೆ ಬರ್ತಡೇ ಕೇಕ್ ಯಾವ ರೀತಿಯಾಗಿ ಬೇಕು, ಮತ್ತು ಮಕ್ಕಳಿಗೆ ಬಟ್ಟೆ ಇಲ್ಲ, ಬಾಯ್ತು ಬರವ. ನಮ್ಮ ಯಶಿಕ ಬಂದಳು, ಮಕ್ಕಳಿಗೆ ಬಟ್ಟೆ ಇಲ್ಲ, ಯಾವ ಥರ ಬಟ್ಟೆ ತರಬೇಕು, ಮಕ್ಕಳು ಚೆನ್ನಾಗಿ ಕಾಣಿಸ್ಬೇಕು, ಹಂಗೆ ಹಿಂಗೆ ಅಂತ ಫುಲ್ಲು ಟೆನ್ಷನ್ ತೊಗೊಂಡು ನಾನಂತೂ ಫುಲ್ಲು ಒಂಥರ ಇದೇ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಏನು ಮಾಡೋದಕ್ಕಾಗೋದಿಲ್ಲ, ಜೀವನದಲ್ಲಿ ಇದೆಲ್ಲ ಸಂಸಾರ ಅಂದಮೇಲೆ ಬಂದೇ ಬಿಡುತ್ತೆ ಅಲ್ವಾ. ಹ್ಞೂ ಅನ್ನು ಬಾಯಿ ಬಿಟ್ಟು.
ಹ್ಞೂ.
ಹ್ಞೂ ಇವಳು ಏನು ಗೊತ್ತಾ ಫ್ರೆಂಡ್ಸ, ನೀವು ನಂಬ್ತೀರೋ ಏನೋ ಗೊತ್ತಿಲ್ಲ, ನನ್ನ ಮಗಳು ಇದಕ್ಕೆ ಬರೋಲ್ಲ, ಕ್ಯಾಮ್ರಾ ಮುಂದೆ ಬರೋದಿಲ್ಲ. ಪುಟಾಣಿ ಮುದ್ದು ಮಗಳು, ನನ್ನ ಫೇವ್ರೇಟು ಫ್ರೆಂಡ್ಸ್. ಆ ಡೋರಾಗಿನ್ನ ತುಂಬ ಅಂದರೆ ತುಂಬ ಇಷ್ಟ ಇವಳು ನನಗೆ ಅಲ್ವಾ. ನಮ್ಮ ಫಸ್ಟ್ನೇ ಮಗಳು ಅಲ್ವಾ, ತುಂಬ ಕಷ್ಟ ಕಾಲದಲ್ಲಿ ಇವಳು ಹುಟ್ಟಿರೋದು, ತುಂಬ ಅಂದರೆ ತುಂಬ ಖುಷಿ ಕೊಟ್ಟಳು. ಆ ನೋವೆಲ್ಲ ಹೋಗ್ಸೋದಕ್ಕೆ ಕಾರಣ ನಮ್ಮ ಯಶಿಕಾ ಅಂತಲೇ ಹೇಳ್ಬೋದು. I love you ಮಗಳೇ,
I love
I love you
I love ಅಮ್ಮ.
ಅಮ್ಮ. ಓಕೆ, ಇಷ್ಟು ಹೇಳಿದರೆ ಸಾಕು, ಮನ್ಸು ಒಂಥರ ನಿರಾಳ ಅಂತ ಅನಿಸುತ್ತೆ. ಓಕೆ, ಜಾಸ್ತಿ ಮಾತಾಡೋದಿಲ್ಲ ಫ್ರೆಂಡ್ಸ್, ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ರಂಗ ಚಿಕನ್ ತೊಗೊಂಬಿಡೋದಕ್ಕೆ, ಸಾರಿ ರಂಗ ಇದಕ್ಕೆ ಹೋಗಿದ್ದಾನೆ, ಫಿಶ್ ತೊಗೊಂಬಿಡೋದಕ್ಕೆ ಹೋಗಿದ್ದಾನೆ. ಫಿಶ್ ಎಲ್ಲನೂ ಸಹಿತ ಸಾಂಬಾರು ಮಾಡಿ ರೆಡಿ ಮಾಡ್ಕೊಂಬಿಡೋಣ. ಓಕೆ, ನಾ ಡೋರನ್ನ ಆಮೇಲೆ ತೋರ್ತೀನಿ. ಓಕೆ, ಬಾಯ್ ಬಾಯ್, ಆಮೇಲೆ ಸಿಗ್ತೀವಿ.
ಬಾಬಾಯ್.
ಲಾಟ್ಸ್ ಆಫ್ ಲವ್, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ.
ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ.
ಇದು ಬಂದು YouTube Yashu channel friends, Sahana Yashu's Kannada vlog. ಹ್ಞೂ ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಹ್ಞೂ ಇಲ್ಲಿ ರಂಗ ಫಿಶ್ ತೊಗೊಂಬಂದಿದ್ದೇನೆ ಅಲ್ವಾ ಫ್ರೆಂಡ್ಸ್, ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಸಾಂಬಾರು ಸ್ವಲ್ಪ ಫ್ರೈ ಎಲ್ಲ ಮಾಡ್ತಾಯಿದ್ದೀವಿ. ಗಂಟ್ಲು ಯಾಕೋ ಕಟ್ದಂಗಾಗಿದೆ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ. ಔಟ್ ಸೈಡ್ ಏನು ಜಾಸ್ತಿ ತಿಂದಿಲ್ಲ, ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಗಂಟ್ಲು ಕಟ್ದಂಗಾಗ್ಬಿಟ್ಟಿದೆ. ಬನ್ನಿ ಇವಾಗ ಫಿಶ್ ಸಾಂಬಾರು ಮತ್ತು ಫಿಶ್ ಫ್ರೈ ಮಾಡೋಣ. ಗಗನಂಗೆ ಸ್ವಲ್ಪ ಫಿಶ್ ಫ್ರೈ ಬೇಕಂತೆ. ಗಗನ ಯಾರು ಯಾರು ಅಂತ ಇನ್ಸ್ಟಾಗ್ರಾಮಲ್ಲೂ ಕೇಳ್ತಾಯಿದ್ರಿ ಮತ್ತು ಯೂಟ್ಯೂಬಲ್ಲೂ ಸಹಿತ ಕೇಳ್ತಾಯಿದ್ರಿ. ಗಗನ ಬಂದ್ಬಿಟ್ಟು ನಮ್ಮ ದೊಡ್ಡ ಅಕ್ಕನ ಮಗಳು, ಸ್ವಂತ ನಮ್ಮ ಅಕ್ಕನ ಮಗಳು, ಅದಕ್ಕೆ ನಾನು ನನ್ನ ದೊಡ್ಡ ಮಗಳು ಅಂತ ಕರಿತೀನಿ. ಹಾಗೆ ಎಲ್ಲರೂ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ. ಅವಳಿಗೆ ಕಾಲೇಜಿಗೆ ರಜೆ ಇತ್ತು ಅಲ್ವಾ, ಎಕ್ಸಾಮ್ ಎಲ್ಲ ಮುಗೀತು, ಫಸ್ಟ್ ಪಿ ಯು ಸಿ ಅವಳು, ಬೇಗ ರಜೆ ಕೊಟ್ಟಿದ್ದಾರೆ, ಫಿಫ್ಟೀನ್ ಡೇಸ್ ಅಷ್ಟೇ ಅಂತೆ. ಅವಳು ಸೈನ್ಸ್ ತೊಗೊಂಡಿದ್ದಾಳಲ್ವ, ಫಿಫ್ಟೀನ್ ಡೇಸು, ಆಮೇಲೆ ಅವಳು ಊರಿಗೆ ಹೋಗಬೇಕಾಗುತ್ತೆ.
ಅದಕ್ಕೆ ಅವಳಿಗೆ ಫಿಶ್ ಫ್ರೈ ಇಷ್ಟ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಫಿಶ್ ಫ್ರೈ ಒಂದು ಮೂರು ಮಾಡೋಣ ಅಂತ ಮೂರಕ್ಕೆ ಎತ್ಕೊಂಡು ನಾನು ಮ್ಯಾರಿನೇಟ್ ತುಂಬ ಚೆನ್ನಾಗಿ ಮಾಡಿದ್ದೀನಿ, ಮಸಾಲೆ ಎಲ್ಲ ಹಾಕಿ. ಇವಾಗ ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಸಾಂಬಾರು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಜುಟ್ಟು ಮೇಕೆ ಎತ್ತಿ ಕಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಈ ಥರ ಜುಟ್ಟು ಮೇಕೆ ಎತ್ತಿ ಕಟ್ಟಿದ್ರೆ ನನಗೆ ಸ್ವಲ್ಪ ಕಂಫರ್ಟಬಲ್ ಫೀಲ್ ಅಂತ ಅನಿಸುತ್ತೆ. ಕೆಲಸ ಮಾಡೋದಕ್ಕೆ ತುಂಬ ಈಸಿಯಾಗಿರುತ್ತೆ ಮತ್ತು ಮಲ್ಕೋಬೋದು ಆರಾಮ್ಸಾಗಿ. ಈ ಥರ ಒಂದು ಜುಟ್ಟನ್ನು ಕಟ್ಕೊಳ್ಳಿ ಯಾವಾಗಲಾರು. ಇದು ಯಾವ ರೀತಿಯಾಗಿ ಕಟ್ಟೋದು ಅಂತ ನಾನು ತೋರಿಸ್ಕೊಡ್ತೀನಿ, ಆಯಿತಾ? ಬನ್ನಿ ಇವಾಗ ಸ್ವಲ್ಪ ಬೇಗ ಬೇಗ ಸಾಂಬಾರನ್ನು ಮಾಡ್ಕೊಂಡ್ಬಿಡೋಣ ಫ್ರೆಂಡ್ಸ್. ಅದು ನಮ್ಮ ಡೋರಾ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇದ್ದಾಳೆ, ಏನು ತರಲೆ ಮಾಡೋದಿಲ್ಲ ಫ್ರೆಂಡ್ಸ್. ಅದು ಮುದ್ದು ಗೊಂಬೆ ಮರಿ ಅಂತಲೇ ಹೇಳ್ಬೋದು. ಯಶುನ ಈ ವಯಸ್ಸಲ್ಲಿದ್ದಾಗ ಎಷ್ಟು ತರಲೆ ಮಾಡೋಳು ಅಂತಂದರೆ ಸಖತ್ತು ಅಂದರೆ ಸಖತ್ತು ತರಲೆ ಮಾಡೋಳು. ಇದು ಹಂಗಲ್ಲ, ಸೈಲೆಂಟಾಗಿರುತ್ತೆ. ಹೊಟ್ಟೆ ತುಂಬ ಊಟ ತಿಂದ್ಬಿಟ್ರೆ ಮತ್ತು ಅವಳಿಗೆ ಚೆನ್ನಾಗಿ ಫೀಡಿಂಗ್ ಮಾಡಿಸ್ಬಿಟ್ರೆ ಸಾಕು, ಆರಾಮ್ಸೆಗೆ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ. ಹೊಟ್ಟೆಗೆ ಊಟ ಇದ್ದರೆ ಸಾಕು, ಇನ್ನೇನು ಕೇಳೋದಿಲ್ಲ, ಒಂದೇ ಚೆನ್ನಾಗಿ ಆಟ ಆಡುತ್ತೆ. ಒಟ್ಟಿನಲ್ಲಿ ನಾನು ರಂಗ ಮುಂದೆ ಇರಬೇಕು, ಮುಂದೆ ಇಲ್ಲ ಅಂದರೆ ಸಾಕು ಆಟ ಆಡೋದಿಲ್ಲ. ಮುಂದೆ ಇದ್ದರೆ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ. ಅದೊಂದು ಖುಷಿ ಆಗುತ್ತೆ ನನಗೆ. ಇಷ್ಟೆಲ್ಲ ಕೆಲಸ ಕೆಲಸ ಮಾಡೋದಕ್ಕೆ ಏನು ಕಾರಣ ಅಂತ ಕೇಳ್ತೀರಲ್ವ, ನಮ್ಮ ಡೋರನೇ ಕಾರಣ. ಅವಳು ಸೈಲೆಂಟಾಗಿರ್ತಾಳೆ, ಸೈಲೆಂಟಾಗಿ ಇರಲಿಲ್ಲ ಅಂತಿದ್ರೆ ಅಷ್ಟೇ ಅಕ್ಕಪಕ್ಕ ಮನೆಯವರೆಲ್ಲ ಹೇಳ್ತಾ ಇರ್ತಾರೆ, ಮಗು ಸೈಲೆಂಟು ಅದಕ್ಕೆ ಇಷ್ಟೊಂದು ಕೆಲಸ ಎಲ್ಲ ಮಾಡ್ಕೋಬೋದು ನೀನು, ಇಲ್ಲ ಅಂತ ಅಂದಿದ್ರೆ ರಚ್ಚೆ ಮಾಡೋ ಮಗು ಆಗಿದ್ರೆ ಇಷ್ಟೊಂದೆಲ್ಲ ಎಲ್ಲಿ ಕೆಲಸ ಮಾಡೋದಕ್ಕಾಗ್ತಿತ್ತು ಅಂತ. ಮನೆ ಕೆಲಸನೂ ಮಾಡ್ತೀನಿ, ಮತ್ತು ನನ್ನ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಶೂಟ್ ಮಾಡೋದು, ಎಡಿಟಿಂಗ್ ಮಾಡೋದು, ಮಗುಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಯಶಿಗೆ ಫುಡ್ ಪ್ರಿಪೇರ್ ಮಾಡೋದು, ಯಶು ಏನು ಕೇಳ್ತಾಳೆ ಅದು ಮಾಡಿಕೊಡ್ಬೇಕು. ಅವಳು ಊಟ ತಿನ್ನೋದಿಲ್ಲ ಅಲ್ವಾ ಫ್ರೆಂಡ್ಸ್, ಅವಳು ಏನು ಕೇಳ್ತಾಳೆ ಅದು ಫುಡ್ ಮಾಡಿಕೊಟ್ರೆ ಸ್ವಲ್ಪ ಎಕ್ಸ್ಟ್ರಾ ಒಂದು ಗುಕ್ಕು ಹೆಚ್ಚಾಗಿ ತಿಂತಾಳೆ ಅಂತ ಅದನ್ನೇ ಮಾಡಿಕೊಡ್ತೀನಿ. ಈ ಮಗು ಅಷ್ಟೇ, ಈ ಮಗುಗೆ ರಾಗಿ ಸರಿ ಮಾಡ್ಕೊಡೋದು, ಮತ್ತು ಡಿಫ್ರೆಂಟ್ ಫುಡ್ ಯಾವ ರೀತಿಯಾಗಿ ರೆಡಿ ಮಾಡೋದು ಅದೆಲ್ಲ ನೋಡಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನಮ್ಮ ಡೋರಾ ಸೈಲೆಂಟಾಗಿರೋದ್ರಿಂದ ಇದೆಲ್ಲ ಮಾಡ್ಕೋಬೋದು. ಆಲ್ಮೋಸ್ಟ್ ಇವಾಗ ನೈನ್ ಓ ಕ್ಲಾಕ್ ಆಗಿದೆ ಫ್ರೆಂಡ್ಸ್. ಇಷ್ಟೊತ್ತಿಗೆ ಊಟ ಮಾಡಿ ನಾವು ಆಲ್ರೆಡಿ ಸ್ವಲ್ಪ ವಾಕ್ ಮಾಡ್ತಾಯಿದ್ವಿ. ಈ ಟೈಮಿಗೆ ರಂಗ ತೊಗೊಂಬಂದಿದ್ದೇನೆ. ತುಂಬ ಅಂದರೆ ತುಂಬ ಲೇಟಾಗಿದೆ. ಅವ್ನು ಬೇರೆ ಕೈಗೆ ಟ್ಯಾಟು ಹಾಕಿಸ್ಕೊಂಡಿದ್ದಾನಲ್ವ, ಅದು ಬೇರೆ ಅವನಿಗೆ ನೋವು ಅಂತ ಹೇಳ್ಬಿಟ್ಟು ಅವನೇನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾನೆ, ನಾನೇ ಬೇಡ ಬಿಡು ಅಂತ ಹೇಳ್ತಾ ಇದ್ದೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಬೇಗ ಬೇಗ ಎಲ್ಲ ಸಾಂಬಾರು ಮಾಡ್ಕೊಂಬಿಡೋಣ. ಸಿಂಪಲಾಗಿ ಮಸಾಲೆ ಖಾರ ಎಲ್ಲ ರುಬ್ಕೊಂಡಿದ್ದೀವಿ. ಇವಾಗ ನೋಡಿ ರಂಗ ನಾನು ಯಾವ ರೀತಿಯಾಗಿ ಪೋಸ್ ಕೊಡ್ತೀವಿ ಅಂತ ನೋಡಿ. ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ ಅಂತ ಸ್ವಲ್ಪ ಈ ರೀತಿಯಾಗಿ ಫಿಶ್ ಫ್ರೈ ಅದೆಲ್ಲ ತೋರಿಸೋಣ ಅಂತ ತೋರಿಸ್ತಾ ಇದ್ದೀವಿ. ನೋಡಿ ಹಿಂಗೆ ಪಾಪ ತುಂಬ ಹೆಲ್ಪ್ ಮಾಡ್ತಾನೆ ಫ್ರೆಂಡ್ಸ್, ಅದರಲ್ಲಿ ಎರಡು ಮಾತೇ ಇಲ್ಲ. ಹಂಗೆ ಮಾಡೋಣ ಹಿಂಗೆ ಮಾಡೋಣ ಹಿಂಗೆ ತೋರಿಸು ಬಾ, ನಾನು ಒಂಚೂರು ಮಾಡು ಅಂದರೆ ಅದನ್ನೇ ಜಾಸ್ತಿ ದೊಡ್ಡದಾಗಿ ಮಾಡಿ ತೋರಿಸ್ತಾನೆ. ಅದೊಂದು ಹೆವಿ ಖುಷಿಯಾಗುತ್ತೆ. ಸಪೋರ್ಟ್ ಮಾಡೋದಕ್ಕೆ ರಂಗನೇ ಕಾರಣ. ನಾನು ಯೂಟ್ಯೂಬ್ ಇನ್ಸ್ಟಾಗ್ರಾಮು ಎಷ್ಟೇ ಮುಂದುವರೆದಿದ್ರು ಅದೆಲ್ಲದಕ್ಕೂ ಕಾರಣ ರಂಗ ಅಂತಲೇ ಹೇಳ್ಬೋದು. ಕರೆನ್ಸಿ ಇಲ್ಲ ಕರೆನ್ಸಿ ಹಾಕು ಅಂದಿದ ತಕ್ಷಣ ಹಾಕ್ತಾನೆ. ಒಬ್ಬೊಬ್ಬರು ಹಾಗಲ್ಲ, ಏ ಕರೆನ್ಸಿ ಅಂತಕ್ಕೆ ಮನೇಲಿ ಕೂತ್ಕೊಂಡು ಸುಮ್ಮನೆ ಇರ್ತೀಯ ಅಂತ. ಹಂಗಲ್ಲ, ಅವನು ಎಕ್ಸ್ಟ್ರಾನು ಮತ್ತೆ ಡೇಟಾ ಖಾಲಿ ಆದಾಗ ಎಕ್ಸ್ಟ್ರಾ ಬೇಕು ಅಂದಾಗ ಸಡನ್ನಾಗಿ ಹಾಕ್ತಾನೆ. ಅದೊಂದು ನನಗೆ ಹೆವಿ ಖುಷಿ ಆಗುತ್ತೆ.
ಇಂಥವ್ರು ನಮ್ಮ ಪಾರ್ಟ್ನರ್ ಸ್ವಲ್ಪ ಅರ್ಥ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರಲ್ವ, ಅದೊಂದು ನಮಗೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಇಷ್ಟೇ ಸಾಕು, ಇನ್ನೇನು ಕೇಳ್ಕೊಳ್ಳೋದಿಲ್ಲ. ಒಬ್ಬೊಬ್ಬರು ತುಂಬ ರಿಸ್ಟ್ರಿಕ್ಷನ್ ಮಾಡಿಬಿಡ್ತಾರೆ, ಏ ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ, ವೀಡಿಯೋನೇ ಮಾಡಬೇಡ, ನಿನಗೆ ಕರೆನ್ಸಿ ಕರೆನ್ಸಿನೇ ಹಾಕೋದಿಲ್ಲ ಅಂತ ಸತಾಯಿಸ್ಬಿಡ್ತಾರೆ. ಹಂಗಲ್ಲ, ಹಾಕ್ಬಿಡ್ತಾನೆ. ನನಗೆ ಅದ್ರ ಬಗ್ಗೆ ಕರೆನ್ಸಿ ಹಾಕೋದು ಗೊತ್ತಿಲ್ಲ, ರಂಗನೇ ಎಲ್ಲ ಹಾಕೋದು ಪಿನ್ ಟು ಪಾಯಿಂಟು. ನಿಜ ನೀವು ನಂಬ್ತೀರ ಏನೋ ಗೊತ್ತಿಲ್ಲ, ನನ್ನ ಹತ್ರ ಫೋನ್ಪೇನೇ ಇಲ್ಲ ಫ್ರೆಂಡ್ಸ್. ಎಲ್ಲದಕ್ಕೂ ರಂಗನ್ನೇ ಕೇಳೋದು. ನಾನು ರಂಗನ ಮೇಲೆ ಡಿಪೆಂಡ್ ಆಗಿದ್ದೀನಿ, ನನ್ನ ಮೇಲೆ ನಾನು ಡಿಪೆಂಡ್ ಆಗಿಲ್ಲ, ರಂಗನ ಮೇಲೆ ಡಿಪೆಂಡ್ ಆಗಿದ್ದೀನಿ. ಇದುವರೆಗೂ ಅವನು ನಾನು ಬಟ್ಟೆ ತೊಗೋಬೇಕು ಅಂದರೂ ಅಷ್ಟೇ, ಏನೇ ಒಂದು ವಸ್ತು ತೊಗೋಬೇಕು ಅಂದರೆ ಅವನ್ನೇ ಕೇಳಿ ದುಡ್ಡು ಇಸ್ಕೊಳ್ಳೋದು. ಅದು ಬಿಟ್ಟರೆ ನನ್ನ ಹತ್ರ ದುಡ್ಡೇ ಇಲ್ಲ. ಇಬ್ರದ್ದು ಒಂದೇ ಅಲ್ವಾ, ಅವನು ಹೇಳ್ತಾನೆ ಇಬ್ರದ್ದು ಒಂದೇ ಅಲ್ವಾ ನಮ್ಮ ದುಡ್ಡು, ಆಯಿತು ನನ್ಗೆ ಬೇಡ, ಇದು ನಿಂದೇ ದುಡ್ಡು ತಗೋ ಅಂತ ಹೇಳ್ತಾ ಇರ್ತಾನೆ. ಅಷ್ಟು ಸಾಕಲ್ವಲ್ಲ ಫ್ರೆಂಡ್ಸ್, ಇನ್ನೇನು ಬೇಡ ಆಯಿತಾ. ಓಕೆ ಬನ್ನಿ, ಫಿಶ್ ಸಾಂಬಾರೇನೋ ರೆಡಿ ಆಯಿತು, ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಫಿಶ್ ಫ್ರೈ ಮಾಡೋದಕ್ಕೆ ರೆಡಿ ಮಾಡ್ಕೊಂಬಿಡೋಣ. ಫಿಶ್ ಫ್ರೈ ಮ್ಯಾರಿನೇಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಆದರೆ ನಾನು ಕಬಾಬ್ ಟೈಪ್ ಮಾಡ್ತಾಯಿಲ್ಲ, ಫಿಶ್ ಫ್ರೈ ತವಾ ಫ್ರೈ ಥರ ಮಾಡೋಣ ಅಂತ ಅಂದ್ಕೊಂಡೆ. ಅದು ತವಾ ಫ್ರೈ ಮಾಡೋದಕ್ಕೆ ಹೋಗಿ ಎಲ್ಲದೂ ಸಹಿತ ಸೀದೆಲ್ಲ ಮುರಿದು ಮುರಿದೋಯ್ತು ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿ ಬೇಯಿಸಿದ್ದೆ, ಜಾಸ್ತಿ ಉರಿ ಕೊಟ್ಬಿಟ್ಟು ರಂಗ ಬೇಯಿಸಿದ್ದೆ. ಇಲ್ಲಿ ನಾನು ಯಶಿಕಾಗೆ ತಿನ್ಸೋದಕ್ಕೆ ಹೋಗಿದ್ದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಬೇಯಿಸಿದ್ದ, ಸ್ವಲ್ಪ ಮುರಿದೋಗೋ ಥರ ಆಗಿದೆ. ಫಿಶ್ ಸಾಂಬಾರನ್ನು ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಫಿಶ್ ಫ್ರೈ ತೋರಿಸೋ ಟೈಮ್ ಬಂತು ನೋಡಿ. ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್, ನೀವು ನಂಬೋದಿಲ್ಲ. ಅರ್ಜೆಂಟಿಗೆ ಮಾಡೋ ಅಡುಗೆ ಚೆನ್ನಾಗಿ ಬರುತ್ತೆ ಅಂತಾರಲ್ವ, ಅದು ನಿಜ ಆಯಿತು. ಫಿಶ್ ಫ್ರೈ ಎಷ್ಟು ಚೆನ್ನಾಗಿತ್ತು ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಆದರೆ ಏನು ಮಾಡೋದು, ಸ್ವಲ್ಪ ಅರ್ಧಂಬರ್ಧ ಮುರಿದೋಗಿದೆ. ತಿನ್ನೋದು ಹೊಟ್ಟೆಗೆ ಹೋಗೋದಲ್ವಾ, ಹಾಗಾಗಿ ಏನೂ ಮಾಡೋದಕ್ಕಾಗೋದಿಲ್ಲ. ಅದಿಟ್ಕೊಂಡೇ ನಾವೇನು ಪೂಜೆ ಮಾಡ್ತೀವಲ್ಲ, ಹಾಗಾಗಿ ಬನ್ನಿ ಇವಾಗ ಫಿಶ್ ಫ್ರೈ ಮತ್ತು ನಮ್ಮ ಅಕ್ಕನ ಮಕ್ಳಿಗೆ ಮೂವರಿಗೂ ಫಿಶ್ ಫ್ರೈ ತಿನ್ಸೋಣ. ಮತ್ತು ಸಾಗರ್ ಜಾಸ್ತಿ ತಿನ್ನೋ ಹಾಗಿಲ್ಲ, ಅವನಿಗೆ ಹುಷಾರಿಲ್ಲ, ಜ್ವರ ಬಂದಿದೆ ಅವನಿಗೂ ಸಹಿತ. ಫಸ್ಟು ನಮ್ಮ ಯಶಿಕಾಗೆ ಜ್ವರ ಬಂದಿತ್ತು, ಇವಾಗ ಸಾಗರ್ ಬಂದಿದೆ. ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ, ಪರವಾಗಿಲ್ಲ ಇವಾಗ. ಆದರೂ ಒಂದು ಸ್ವಲ್ಪ ಬಿಸಿ ಬಿಸಿ ತಿನ್ನಲಿಕ್ಕೆ ಕೊಡು ಅಂತ ಹೇಳ್ಬಿಟ್ಟು ರಂಗ ಕೊಟ್ಟಿದ್ದಾನೆ. ಜ್ವರ ಬಂದು ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ಚಿಕನಲ್ಲಿ ತಿನ್ನಬಾರ್ದು ಅಂತ ಅಂತಾರೆ ರಂಗ, ಕೊಡು ತಿನ್ನಲಿ ಅಂತ ಹೇಳ್ತಿದ್ದ. ಫಿಶ್ ಸಾಂಬಾರು ಮಾತ್ರ ತಿಂದ, ಅದನ್ನೇ ಚಿಕನ್ ತಿನ್ನೋ, ಇದು ಫಿಶ್ ತಿನ್ನೋ ಅಂದರೂ ಅವನಿಗೆ ತಿನ್ನೋದಕ್ಕಾಗಲ್ಲ, ಪಾಪ ಬಿಟ್ಬಿಟ್ಟ. ಮತ್ತು ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಾವು ಫೀಡಿಂಗ್ ಮಾಡಿಸೋ ತಾಯಂದಿರು ಹೆಚ್ಚಾಗಿ ಊಟ ಮಾಡಬೇಕಾಗುತ್ತೆ. ಆಲ್ಮೋಸ್ಟು ಮಗುಗೆ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉಬ್ಸ ಮತ್ತು ಯಾವಾಗಲೂ ತೇಗ್ತಾ ಇಲ್ಲ ಅಂಥ ಮಕ್ಕಳು ಏನು ಮಾಡಬೇಕಪ್ಪ ಅಂತ ಅಂದರೆ, ಮೇಯ್ನು ತಾಯಂದಿರು ಬಂದ್ಬಿಟ್ಟು ಬಿಸಿ ಬಿಸಿಯಾಗಿ ಊಟ ತಿನ್ನಬೇಕು ಫ್ರೆಂಡ್ಸ್. ಇದೊಂದು ತಪ್ಪು ಮಾಡೋದಕ್ಕೆ ಹೋಗ್ಬೇಡಿ. ಅಯ್ಯೋ ಬೆಳಗ್ಗೆ ತಂಗಳನ್ನ ಇದೆ ಅಲ್ವಾ, ಮಧ್ಯಾಹ್ನಕ್ಕೆ ತಿನ್ನೋಣ, ಹಾಗೆಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ ಆಯಿತಾ. ಆದಷ್ಟು ಬಿಸಿ ಬಿಸಿಯಾಗಿರೋದೇ ನೀವು ಅಡುಗೆ ಮಾಡ್ಕೊಂಡು ತಿನ್ನಿ ಆಯಿತಾ. ನೀವೆಷ್ಟು ಬಿಸಿ ಬಿಸಿಯಾಗಿರೋದನ್ನು ಊಟ ಮಾಡಿ ತಿಂತೀರೋ ಮಕ್ಕಳಿಗೆ ಯಾವುದೇ ರೀತಿಯಾಗಿ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಹೊಟ್ಟೆ ಉಬ್ಸ ಆಗೋದು ಮತ್ತು ಕಿರಿಕಿರಿ ಮಾಡೋದು ಮೇಯ್ನ್ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಆಗಿಬಿಟ್ರಂತೂ ಹೊಟ್ಟೆ ನೋವು ಬರೋದು ಅದೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ದಯವಿಟ್ಟು ಆದಷ್ಟು ಮೂರು ಟೈಮು ನೀವು ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಟ್ರೈ ಮಾಡಿ. ಸ್ವಲ್ಪ ತಂಗಳನ್ನ ಇದೆ ಅಂತಂದರೆ ನಿಮ್ಮ ಮನೇಲಿ ಯಾರು ಇರ್ತಾರೆ ಅವ್ರಿಗೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ಇಲ್ಲ ಅಂತಂದರೆ ಸ್ವಲ್ಪ ಅದಕ್ಕೆ ರೈಸಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬಿಸಿ ಬಿಸಿಯಾಗಿ ಮಾಡಿಕೊಂಡು ಅದನ್ನು ತಿನ್ಕೋಬೋದು. ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ ಅಂತ ಕೇಳ್ಕೊತೀನಿ. ಬಿಸಿಯಾಗಿ ಚಪಾತಿ ತಿನ್ನಿ, ಇಡ್ಲಿ ದೋಸೆ ಏನೇ ತಿನ್ನಬೇಕು ಅಂದರೆ ಬಿಸಿ ಬಿಸಿಯಾಗಿ ತಿನ್ನಬೇಕಾಗುತ್ತೆ. ಇಡ್ಲಿ ಬೆಳಗ್ಗೆ ಮಾಡೋದನ್ನು ತಣ್ಣಗಿರೋದು ಮಧ್ಯಾಹ್ನ ತಿಂತಿದ್ದೀರಾ ಅಂತಂದರೆ ಅದು ಬೇಡ, ಹೆವಿ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಮಗುಗೆ ಮೇಯ್ನ್ ನಾವೇ ಒಂಥರ ತಪ್ಪು ಮಾಡಿದ್ದೀವಿ ಅಂತ ಅನ್ನಿಸ್ಬಿಡುತ್ತೆ, ಓವರ್ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಫ್ರೆಂಡ್ಸ್. ಓಕೆನಾ? ಇದೊಂದು ತಿಳ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬನ್ನಿ, ಇವಾಗ ನಮ್ಮ ಡೋರನ್ನ ಹೊರಗಡೆ ಮಲಗಿಸ್ಕೊಂಡು ಆಟ ಆಡಿಸ್ತಾ ಇದ್ದೀವಿ. ಹೊರಗಡೆ ಮಲಗಿಸ್ಕೋಬಾರ್ದು ಇಷ್ಟೊತ್ತಿನಲ್ಲಿ ಅಂತ ಅಂತಾರೆ. ನಮ್ಮ ಮನೆ ಹತ್ರ ಹೊರಗಡೆ ಒಂಥರ ಮನೆ ಥರ ಇದೆ, ಹಾಗಾಗಿ ಹೊರಗಡೆ ಗಾಳಿ ಬರ್ತಕ್ಕೆ ಮಲಗಿಸ್ಕೊಂಡಿದ್ದೀವಿ. ಗಾಳಿ ನಮ್ಮ ಮನೆಯೊಳಗೆ ಎಷ್ಟೇ ಇದು ಮಾಡಿದರೆ ಸಹಿತ ಬರ್ತಾ ಇಲ್ಲ. ಎಷ್ಟೇ ಬಾಗಿಲು ತೆಗಿತೀವಿ, ಕಿಟಕಿ ತೆಗಿತೀವಿ, ಯಾವ ಕಡೆಯಿಂದ ಜಾಸ್ತಿ ಬರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಹೊರಗಡೆ ಬಂದರೆ ಸ್ವಲ್ಪ ತಂಪು ಅಂತ ಅನಿಸುತ್ತೆ, ಅಲ್ಲಿ ಸ್ವಲ್ಪ ಗಾಳಿ ಜಾಸ್ತಿ ಬರ್ತಾ ಇರುತ್ತೆ. ಇವಾಗ ಸ್ವಲ್ಪ ಪಕ್ಕ ಪಕ್ಕಕ್ಕೆ ಗೊಂಬೆ ಕೊಟ್ಟಿದ್ದೀವಿ, ಅವಳ ಥರನೇ ಮುದ್ದಾಗಿದೆ ಅಲ್ವಾ ಗೊಂಬೆ, ಅವ್ರ ಫ್ರೆಂಡ್ ಅಂತೆ, ಅದಕ್ಕೆ ಗೊಂಬೆ ಕೊಟ್ಟು ಆಟ ಆಡಿಸ್ತಾ ಇದ್ದೀವಿ. ನೋಡಿ, ಒಂದು ಬುಕ್ಕು ಸಹಿತ ಕೊಟ್ಟಿದ್ದೀವಿ. ಅವಳು ಬುಕ್ ಕಿತ್ಕೊಂಬಿಟ್ರೆ ಅಳ್ತಾಳೆ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ. ಬುಕ್ ಅಂದರೆ ಅವಳಿಗೆ ತುಂಬ ಅಂದರೆ ತುಂಬ ಇಷ್ಟ. ಅವಳು ಇನ್ನೂ ತೆವಳ್ತಾನೆ ಇಲ್ಲ. ಈ ಮುಂದೆ ಹೋಗಿ ಬುಕ್ಕು ಒಂದು ಕಡೆ ದುಡ್ಡು ಇಡೋದು, ಒಂದು ಕಡೆ ಏನೇನೋ ಇಡೋದು, ಯಾವ್ದು ಇಷ್ಟಪಡ್ತಾಳೆ ನೋಡೋಣ ಅಂತ ತೆವಳ್ತಾನೆ ಇಲ್ಲ ಫ್ರೆಂಡ್ಸ್. ಸ್ವಲ್ಪ ಲೇಟ್ ಆ್ಯಕ್ಟಿವಿಟಿಯಾಗಿ ಅದು ಲೇಟಾಗಿದೆ. ಮಾತಿನಲ್ಲಿ ತುಂಬ ಆ್ಯಕ್ಟಿವಿಟಿ ಆಗಿದೆ, ಆ್ಯಕ್ಟಿವಿಟಿ ಆಗಿದ್ದಾಳೆ. ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ ಅಲ್ವಾ, ಚೆನ್ನಾಗಿ ಮಾತಾಡ್ತಾಳೆ. ಅದು ಬಿಟ್ಟರೆ ಎಲ್ಲ ಥರದಲ್ಲೂ ಚೆನ್ನಾಗಿ ಆ್ಯಕ್ಟಿವಿಟಿ ಆಗಿದ್ದಾಳೆ. ಓಕೆ, ಬನ್ನಿ ಇವಾಗ ನೀವು ನೋಡಿ ಹಂಗೆ ಯಶಿಕನ ಮಲ್ಕೊಂಡಿದ್ದಾಳೆ. ಯಾವಾಗಲೂ ಅವಳ ಪಪ್ಪನ ಜೊತೆನೇ ಮಲ್ಕೊಳ್ಳೋದು, ನನ್ನ ಹತ್ರ ಬರೋದಿಲ್ಲ. ಸಾಂಗ್ ಹಾಕಿದ್ದೀವಿ, ಫುಲ್ ಮಲ್ಕೊಂಡಿದ್ದಾಳೆ. ಮಲ್ಕೊಂಡೆ ಅವಳು ಕೈಯಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ನಾನು ಗಗನ ನಕ್ಕು ನಕ್ಕು ಸಾಕಾಗೋಯ್ತು ನಮಗಂತೂ, ನಗು ಕಂಟ್ರೋಲೇ ಮಾಡೋದಕ್ಕಾಗಿಲ್ಲ. ಮಲ್ಕೊಂಡೆ ಕೈಯಲ್ಲಿ ಡ್ಯಾನ್ಸ್ ಮಾಡೋದು ನೋಡಿ, ಕೈಯಲ್ಲೂ ಒಂಥರ ಹಿಂಗೆ ಹಿಂಗೆ ಮಾಡೋದು ಅದೆಲ್ಲ ನೋಡಿ ನಮಗಂತೂ ನೋಡ್ತಾ ಇದ್ದರೆ ಸಖತ್ತು ನಗು ಕಂಟ್ರೋಲೇ ಮಾಡೋದಕ್ಕಾಗಲಿಲ್ಲ. ನಕ್ಬಿಟ್ರೆ ನೆಲ್ಲಿ ಎದ್ದೇಳ್ತಾಳಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಅವರಪ್ಪ ಸಾಂಗ್ ಹಾಕಿದ್ರು, ಸಾಂಗ್ ಆಫ್ ಆದರೆ ಸಾಕು ಅವಳು ಹಾಕೊಂಡು ಹಾಕೊಂಡು ಈ ಥರ ಕೈಯಲ್ಲೇ ಡ್ಯಾನ್ಸ್ ಮಾಡ್ತಾಯಿದ್ಲು. ಹಾಗೆ ಒಂಥರ ಮುದ್ದು ಗೊಂಬೆ ಮಾಡಿ ಫ್ರೆಂಡ್ಸ್ ನಮ್ಮ ಯಶಿಕಾ. ನೋಡಿ ಹಿಂಗೆ ತಿರುಗಿಸ್ತಾಳೆ, ಕೈ ಹೆಂಗೆ ತಿರುಗಿಸ್ತಾಳೆ ನೋಡಿ, ಏನೋ ಚಪಾತಿ ತೊಟ್ಟೆ ಥರ ನೋಡಿ. ನೋಡಿ ಡ್ಯಾನ್ಸ್ ನೋಡಿ, ಡ್ಯಾನ್ಸ್ ನೋಡಿ ಅವಳದು. ಇದು ಯಾವ್ದು ಗೊತ್ತಾ ಫ್ರೆಂಡ್ಸ್, ಯಾವುದಪ್ಪ ಅಂತ ಅಂದರೆ ಯಾವುದೋ ಡ್ಯಾನ್ಸ್. ಇವಳು ನೋಡಿ ಕಾಟನ್ ಕ್ಯಾಂಡಿ ಅದು ಹಾಕ್ಕೊಂಡಿದ್ಲು. ಮತ್ತು ಇನ್ನೊಂದು ಯಾವುದೋ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ಲು, ಅದ್ರ ತಕ್ಕನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಓಕೆ, ನೋಡಿ ಕಟ್ ಕೈಗೆ ಬೆರಳೆಲ್ಲ ಕಟ್ ಮಾಡ್ಕೋತಾರೆ, ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ. ಎಲ್ಲೆಲ್ಲೋ ಏನೇನೋ ವಿಡಿಯೋ ನೋಡಿಬಿಟ್ಟು ಅವಳೇ ಒಂಥರ ಡಿಫ್ರೆಂಟಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ. ಓಕೆನಾ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪುಟಾಣಿದಾಗಿ ಎಲ್ಲರೂ ಸಹಿತ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಲೆಂತಿಯಾಗಿ ವಿಡಿಯೋ ಮಾಡಿಬಿಟ್ರೆ ನೀವು ನೋಡೋದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಚಿಕ್ಕದಾಗಿ ಚೊಕ್ಕದಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love.